Afzalpur ತಾಲೂಕಿನ ಸಿದನೂರ ಗ್ರಾಮದ ಮುಖ್ಯ ರಸ್ತೆಯ ಸಂಪರ್ಕ ಸೇತುವೆ ತೆಗೆದುಹಾಕಿ ನೂತನ ಸೇತುವೆ ನಿರ್ಮಾಣ ಮಾಡಬೇಕು ಮತ್ತು ಅಫಜಲಪುರ ತಾಲೂಕಿನಾದ್ಯಂತ ಅತಿವೃಷ್ಟಿ ಮಳೆಯಿಂದ ಹಾಳಾದ ವಾಣಿಜ್ಯ ಬೆಳೆಗಳಾದ ಹತ್ತಿ, ತೊಗರಿ, ಹೆಸರು, ಉದ್ದ, ಶೇಂಗಾ, ಸೋಯಾಬೀನ, ಸೂರ್ಯಕಾಂತಿ ಹೀಗೆ ಹಲವಾರು ಬೆಳೆಗಳು ನೆಟೆರೋಗದಿಂದ ಸಂಪೂರ್ಣವಾಗಿ ಒಣಗಿ ಹೋಗಿರುವುದರಿಂದ ರೈತ ಕಂಗಾಲಾಗಿದ್ದಾನೆ. ಇದನ್ನು ಅರಿತು ಕರ್ನಾಟಕ ರಕ್ಷಣಾ ವೇದಿಕೆ ರೈತರಿಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರ ಒದಗಿಸಿ ಕೊಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ ದಾಸರ್ ಆಗಮಿಸಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಉಪಾಧ್ಯಕ್ಷರಾದ ಲತೀಫ ಪಟೇಲ್ ಮತ್ತು ಮಹಿಳಾ ಅಧ್ಯಕ್ಷರಾದ ಸೌಮ್ಯ ಪಟ್ನಾ ಮತ್ತು ಅತನೂರ ವಲಯಾಧ್ಯಕ್ಷರಾದ ಇಮಾಮ ಶೇಖ ಮತ್ತು ಬಡದಾಳ ವಲಯಾಧ್ಯಕ್ಷರಾದ ಹಸನ ಮುಲ್ಲಾ ಮತ್ತು ಕರಜಗಿ ವಲಯಾಧ್ಯಕ್ಷರಾದ ಸೋಮು ನಾಯಿಕೋಡಿ, ಅಮಿನಪ್ಪ ಸುಲ್ತಾನಪುರ ಸೇರಿದಂತೆ ಹಲವರು ಈ ಹೋರಾಟದಲ್ಲಿ ಭಾಗವಹಿಸಿದ್ದರು.
ಗಮನಕ್ಕಿದೆ, ಮೇಲಾಧಿಕಾರಿಗಳ ಗಮನಕ್ಕಿದೆ, MLA ಸಾಹೇಬ್ರಿಗೂ ಗಮನಕ್ಕಿದೆ. ಸಾಹೇಬರು ಇದನ್ನ ಎಸ್ಟಿಮೇಟ್ ಮಾಡ್ತಿದ್ದಾರೆ, ಮಾಡ್ತಾರೆ. ಶೀಘ್ರವಾಗಿ ಮಾಡಿ, ಶೀಘ್ರವಾಗಿ ಇದನ್ನ ಮಾಡಿ ಇದನ್ನ ನ್ಯಾಯ ಕಲ್ಪಿಸುವಂತ ಕೆಲಸ ನಮ್ಮ ಅಧಿಕಾರಿಗಳ ವರ್ಗದಿಂದ ಆಗತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದಕ್ಕಾಗಿ ಅಧ್ಯಕ್ಷರು ಹಿಡ್ಕೊಂಡು ಎಲ್ಲ ಪದಾಧಿಕಾರಿಗಳು ಮತ್ತೆ ಸುತ್ತಮುತ್ತಲಿನ ಎಲ್ಲ ಗ್ರಾಮ ರೈತ ಬಾಂಧವರಲ್ಲಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ ಪೊಲೀಸರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಇದನ್ನು ಸ್ವೀಕರಿಸಿ ನಾನು ಮುಂದಿನ ಕ್ರಮ ಮಾಡ್ತೇನೆ ಅಂತ ಹೇಳ್ತಾ, ತಾವೆಲ್ಲ ಸಹಕಾರ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಈ ಸಭೆಯನ್ನು ಇಲ್ಲಿಗೆ ಹೋರಾಟದ ಒಂದು ಸಭೆಯನ್ನು ಮುಗಿಸೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.